ಶಾಸಕ ಎ.ಎಸ್. ಪೊನ್ನಣ್ಣನವರ ಅವಿರತ ಶ್ರಮದಿಂದ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿದೆ. ನಿವೃತ್ತ ಸೈನಿಕನ ಪತ್ನಿಗೆ ಲಭಿಸಿದ ಹಿರಿಯ ನಾಗರಿಕ ರಾಜ್ಯ ಪ್ರಶಸ್ತಿ. ಟಿ.ಶೆಟ್ಟಿಗೇರಿ ಸೈನಿಕ ಸಂಘದಿಂದ ಶಾಸಕರಿಗೆ ಶಿಫಾರಸ್ಸು. ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿ ಸ್ವೀಕರಿಸಲಿರುವ ಕೈಬುಲಿರ ಪಾರ್ವತಿ ಬೋಪಯ್ಯ. ಮೊದಲ ಬಾರಿಗೆ ಕ್ಷೇತ್ರದ ಶಾಸಕ ಪೊನ್ನಣ್ಣನವರಿಂದ ವಿನೂತನ ಕಾರ್ಯ. ಅಪ್ಪಚ್ಚಂಗಡ ಮೋಟಯ್ಯನವರಿಂದ ಕೊಡಗು ಧ್ವನಿಗೆ ಮಾಹಿತಿ. ಸೈನಿಕ ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ಹಾಗೂ ಆಡಳಿತ ಮಂಡಳಿಯ ವಿಶೇಷ ಪ್ರಯತ್ನ. ದಕ್ಷಿಣ ಕೊಡಗಿಗೆ ಲಭಿಸಿದ ರಾಜ್ಯ ಮಟ್ಟದ ಸೇವಾ ಪ್ರಶಸ್ತಿ.
ನಾನು 33 ಮಾಜಿ ಸೈನಿಕರ ಸಂಘ ಟಿ ಶೆಟ್ಟಿಗೇರಿದ ಅಧ್ಯಕ್ಷ ಕಟ್ಟೇರ ವಿಶ್ವನಾಥ, ಮತ್ತು ನನ್ನ ಜೊತೆಯಲ್ಲಿ ಇರೋರು ಅಪ್ಪಚ್ಚಂಗಡ ಮೋಟಯ್ಯ ಸಹ ಕಾರ್ಯದರ್ಶಿ ನಮ್ಮ ಸಂಘದ, ಮತ್ತು ಇವರು ನಮ್ಮ ಸಹಪಾಠಿಗಳು ಪೊಕ್ಕಣಂಗಡ ಕಾಶಿ ಅಂತ. ನಾವು ಒಂದು ವರ್ಷದಿಂದ ನಮ್ಮ ಸಂಘದ ಒಂದು ಸದಸ್ಯ ಆಗಿರ್ತಕ್ಕಂಥ ಕೈಬುರಿ ಪಾರ್ವತಿಯವರು ನಮ್ಮ ಡೈರೆಕ್ಟ್ರು ಆಗಿದ್ದು, ಅವರಿಗೆ ನಾನಾ ಥರದಲ್ಲಿ ಅವರ ಪೆನ್ಷನು, ಅವರ ದಿವಂಗತ ಪತಿಯ ಪೆನ್ಷನನ್ನು ಇರುವ ಸಾರ್ವಜನಿಕ ಸಂಸ್ಥೆಗಳಿಗೆ ಎಲ್ಲರಿಗೂ ನಾನಾ ರೀತಿಯಲ್ಲಿ ಸಹಾಯ ಮಾಡಿರ್ತಾರೆ. ಇದರಿಂದ ನಾವು ಒಂದು ವರ್ಷದಿಂದ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡಲು ಜಿಲ್ಲಾ ಮಟ್ಟದಲ್ಲಿಯೂ ಎಲ್ಲ ವ್ಯವಹರಿಸಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಸಕರಾದಂಥ ಮಾನ್ಯ ಪೊನ್ನಣ್ಣನವರು ಮುತುವರ್ಜಿ ವಹಿಸಿ ಈ ಸಲ 24-25ರ ಸಾಲಿನ ಹಿರಿಯ ನಾಗರಿಕ ಪ್ರಶಸ್ತಿಯನ್ನು ನಮ್ಮ ಕೈಬುಲಿ ಪಾರ್ವತಿಯವರಿಗೆ ಅವರ ಶ್ರಮದಿಂದ ಲಭ್ಯವಾಗಿದೆ. ಇದರಿಂದ ನಾವು ಅದರಲ್ಲಿ ನಮ್ಮ ಪಾತ್ರ, ನಮ್ಮ ಸಂಘದ ಪಾತ್ರ ಭಾಳ ಮುಖ್ಯವಾಗಿದ್ದು, ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿಯವರ ಪಾತ್ರ ಭಾಳ ಮುಖ್ಯವಾಗಿದ್ದು, ಮತ್ತು ಅವರಿಗೆ ಇನ್ನು ಮುಂದೆ ಪುನಃ ಸಹ ಇರುವ ಮಕ್ಕಳಿಗೆ ಎಲ್ಲರಿಗೂ ಸಹಾಯ ಮಾಡಲಿ ಆಗಲಿ ಅಂತ ಹೇಳಿ ನಾವು ಒಂದೆರಡು ಮಾತನ್ನು ಹೇಳಿ, ಮತ್ತು ಇದರಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ನಮ್ಮ ಸಂಘದಿಂದ ಮಾನ್ಯ ಪೊನ್ನಣ್ಣನವರಿಗೆ ಅರ್ಪಿಸುತ್ತಾ ನನ್ನ ಒಂದೆರಡು ಮಾತನ್ನು.
ಸರ್, ಈಗ ಗುಡ್ ಮಾರ್ನಿಂಗ್ ಸರ್. ಇವತ್ತು ನಾವು ಏನು ಈಗ ಪ್ರೆಸ್ ಕರೆದಿದ್ದೀವಿ ಕೊಡಗು ಧ್ವನಿ ಮೂಲಕ. ಸೊ ಮಾಜಿ ಸೈನಿಕರ ಸಂಘ ಟಿ ಶೆಟ್ಟಿಗೇರಿ ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಕಟ್ಟಡ ವಿಶ್ವನಾಥ್ ಅವರು 4-5 ವರ್ಷಗಳಿಂದ ನಮ್ಮ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆಯೇ ನಾನು ಸಹ ಕಾರ್ಯದರ್ಶಿಯಾಗಿ ಅವರ ಜೊತೆಯಲ್ಲಿ ಅವರ ಆಡಳಿತ ಮ್ಯಾನೇಜ್ಮೆಂಟಲ್ಲಿ ನಾನು ಭಾಗಿಯಾಗಿದ್ದೀನಿ. ವಿಷಯ ಏನು ಅಂತಂದರೆ, ಕರ್ನಾಟಕ ರಾಜ್ಯ ಒಂದು ಹೊಸದಾದಂಥ ಒಂದು ಪ್ರಶಸ್ತಿ, ಸೇವಾ ಪ್ರಶಸ್ತಿಯನ್ನು ಪತ್ರಿಕೆಯಲ್ಲಿ TV ಮಾಧ್ಯಮದ ಮುಂದೆ ಬಹಿರಂಗಪಡಿಸಿತು ಇಲಾಖಾ ವತಿಯಿಂದ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ. ಸೊ ಅದರಲ್ಲಿ ಹಿರಿಯ ನಾಗರಿಕ ಸೇವಾ ಪ್ರಶಸ್ತಿ ಅಂತ ಈ ರಾಜ್ಯದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೆಂಗೆಂಗೆ ಸೇವೆ ಮಾಡಿದ್ದಾರೆ, ಸಾರ್ವಜನಿಕರ ಕಷ್ಟ ಸುಖಗಳಿಗೆ ಸ್ಪಂದಿಸಿದ್ದಾರೆ ಅಂಥ ಹಿರಿಯ ಜೀವವನ್ನು ಒಂದು ಪರಿಗಣಿಸಿ ಮುಖ್ಯಮಂತ್ರಿಯವರು ಅಕ್ಟೋಬರ್ 1ನೇ ತಾರೀಕು ಬೆಂಗಳೂರು ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರಿಗೆ ಸೇವಾ ಪ್ರಶಸ್ತಿಯನ್ನು ವಿತರಣೆ ಮಾಡಿ ಅವರನ್ನು ಇನ್ನೂ ಪ್ರೋತ್ಸಾಹಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೊಡಗಿನ ಭಾಗದ ಹಿರಿಯ ಒಂದು ನಾಗರಿಕರಾದಂಥ ಕೈಬುಲಿರ ಪಾರ್ವತಿ ಬೋಪಯ್ಯವರು, ಮಾಜಿ ಸೈನಿಕ ಕೈಬುಲಿರ ಬೋಪಯ್ಯನವರ ಪತ್ನಿ ಬೋಪಯ್ಯನವರು ಈ ಮೊದಲೇ ತೀರ್ಕೊಂಡಿದ್ದಾರೆ. ಇವರು ತಮ್ಮ ಜೀವಿತಾವಧಿಯಲ್ಲಿ ತಮ್ಮ ಗಂಡನ ಏನು ಪಿಂಚಣಿ ಹಣ ಮತ್ತು ಇವರು ಆರೋಗ್ಯ ಇಲಾಖೆಯಲ್ಲಿ ಸೇವೆ ಮಾಡಿದಂಥ ಏನು ಪಿಂಚಣಿ ಹಣ ಮತ್ತು ಅದರಲ್ಲಿ ಸಿಕ್ಕಿದಂಥ ಹಣವನ್ನು ಸಾರ್ವಜನಿಕರ ಉಪಯೋಗಕ್ಕೆ, ಅದು ಶಾಲೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಕೊಡವ ಭಾಷೆ ಅವರ ಜಾತಿಯ ಭಾಷೆ ಇರ್ಬೋದು, ಬಡ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಬಿಸಿಯೂಟದ ಕಾರ್ಯಕ್ರಮಕ್ಕೆ ಮೊಟ್ಟೆ ಸಿಗುವ ಮುಂಚೆ ಅದಕ್ಕೂ ಹಾಲಿನ ವ್ಯವಸ್ಥೆಯಲ್ಲಿ ಕೈಲಾಗುವಂಥದ್ದು, ಮಕ್ಕಳ ಯೂನಿಫಾರ್ಮು ಕೊಡುವಂಥದ್ದು ಶಾಲೆಗಳಲ್ಲಿ ಬಡ ಮಕ್ಕಳಿಗೆ, ಇಂಥ ಹಲವಾರು ಜನೋಪಯೋಗಿ ಕೆಲಸ, ಕೊಡವ ಸಮಾಜಗಳಿಗೆ ದುಡ್ಡು, ದೇವಸ್ಥಾನಗಳಿಗೆ ಆರ್ಚ್ ನಿರ್ಮಾಣ, ಈ ಥರ ಹಲವಾರು ಸಂಘ ಸಂಸ್ಥೆಗಳು, ಕೊಡವ ಸಮಾಜ ಟಿ ಶೆಟ್ಟಿಗೇರಿ, ಶ್ರೀಮಂಗಲ ಅಲ್ಲ ಹರಿಹರ ಸುಬ್ರಹ್ಮಣ್ಯ ದೇವಸ್ಥಾನ ಸಮಿತಿ, ಇವೆಲ್ಲವೂ ಕೂಡ ಈ ಪಾರ್ವತಿ ಮೇಡಮ್ ಅವರಿಗೆ ಒಂದು ಪ್ರಶಸ್ತಿ ಲಭಿಸಲಿ ಅಂತ ಹಲವಾರು ಇಲಾಖೆಗಳ ಮೂಲಕ ಮನವಿಯನ್ನು ಸಲ್ಲಿಸಿದರು. ಆದರೆ ವಿಶೇಷವಾಗಿ ಟಿ ಶೆಟ್ಟಿಗೇರಿ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದಂಥ ಕಟ್ಟೆರ ವಿಶ್ವನಾಥ್ ಅವರು ಮತ್ತು ಆಡಳಿತ ಮಂಡಳಿಯವರು ಏನು ನಮ್ಮ ಈ ಭಾಗದ ಶಾಸಕರಾದಂಥ ಮಾನ್ಯ ಶ್ರೀ ಎಸ್ ಪೊನ್ನಣ್ಣನವರ ಹತ್ರ ಒಂದಲ್ಲ ಹತ್ತಾರು ಬಾರಿ ಭೇಟಿ ನೀಡಿ ಕೊನೆಗೆ ಅವರ ಮನೆಯಲ್ಲಿ ಈಗ ಒಂದು 15 ದಿವಸದ ಹಿಂದೆ ಈ ಕಾರ್ಯಕ್ರಮ ಆಗಲೇಬೇಕು ಅಂತ ಹಠ ಹಿಡಿದ ಮೇರೆಗೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಏನು ಸಂಘದ ಸದಸ್ಯರ ಸಮ್ಮುಖದಲ್ಲಿ ಮತ್ತು ಸ್ಕೂಲ್ ಶಾಲಾ ಮೇಷ್ಟ್ರುಗಳ ಸಮ್ಮುಖದಲ್ಲಿ ನಮ್ಮ ಪ್ರಿಯ ನೆಚ್ಚಿನ ಶಾಸಕರಾದಂಥ ಪೊನ್ನಣ್ಣವರು ಇಮಿಡಿಯೇಟಾಗಿ ಅಲ್ಲಿಂದನೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಫೋನ್ ಮಾಡಿ ಈ ಕಾರ್ಯಕ್ರಮ ಆಗಲೇಬೇಕು ಅಂತ ಅಲ್ಲಿಂದನೇ ಸ್ಯಾಂಕ್ಷನ್ ತಗೊಂಡ್ರು. ಇದಕ್ಕೆ ಹಲವಾರು ಜನರು ಕಾಂಪಿಟೇಷನ್ ಇತ್ತು. ಬಟ್ ಈ ಪಾರ್ವತಿಯವರ ಒಂದು ಸೇವೆಯನ್ನು ನಮ್ಮ ಮಾನ್ಯ ಶಾಸಕರಾದಂಥ ಪೊನ್ನಣ್ಣ ಸಾಹೇಬರು ಗಮನಿಸಿ ಆ ಅಮ್ಮ ಈ ಹಿರಿಯ ಜೀವಕ್ಕೆ 85ನೇ ವರ್ಷದಲ್ಲಿ ಈ ಪ್ರಶಸ್ತಿ ಲಭಿಸಿ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯದಲ್ಲಿ ಬಾಳುವಂತಾಗುವಂಥ ಒಂದು ಶಕ್ತಿಯನ್ನು ನಮ್ಮ ಶಾಸಕರು ನೀಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾವು ಮಾಜಿ ಸೈನಿಕರ ಸಂಘದಿಂದ, ಕೊಡವ ಸಮಾಜ ಟಿ ಶೆಟ್ಟಿಗೇರಿಯಿಂದ, ಹರಿಹರ ದೇವಸ್ಥಾನದ ಸಮಿತಿಯಿಂದ ಮತ್ತು ಕೊಡವ ಭಾಷಾ ಏನು ಭಾಷಾ ಅಲ್ಪಸಂಖ್ಯಾತರ ಏನು ನಮ್ಮ ಇದಿದೆ ಸಂಘ ಸಂಸ್ಥೆಗಳು ಎಲ್ಲರ ಒಂದು ಆಶೀರ್ವಾದ ವಮನ ಮೇಲಿರಲಿ, ಹಾಗೆ ನಮ್ಮ ಶಾಸಕರ ಮೇಲೆ ಆಶೀರ್ವಾದ ಇರಲಿ. ಅವ್ರಿಗೆ ಇನ್ನಷ್ಟು ನಮ್ಮ ಏನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನರಿಗೆ ಒಂದು ನೋವಿಗೆ ಒಂದು ಅವರ ಧ್ವನಿಗೆ ಧ್ವನಿಯಾಗಿ ಸ್ಪಂದಿಸುವಂಥ ಶಕ್ತಿ ನಮ್ಮ ಶಾಸಕರಿಗೆ ನೀಡಲಿ ಅಂತ ನಾವು ಕಾವೇರಮ್ಮ ಇಗ್ಗುತಪ್ಪನನ್ನು ಪ್ರಾರ್ಥಿಸ್ತೇವೆ. Thank
hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.